ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel.
Satyabhama, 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 ಕೋಪವೇನೆ ನನ್ನಲ್ಲಿ.
ಇವತ್ತಿನ ವಿಡಿಯೋ ಏನಂತ ಹೇಳಿದರೆ, ಇದು ವಿಡಿಯೋ ಬಂದು ನನ್ನ ತಮ್ಮದ ಬರ್ಡೇ ವ್ಲಾಗ್ ಆಗಿರುತ್ತೆ. ಅವನು ನಾಳೆ ಬರ್ಡೇ ಇದೆ, ಆದರೆ ಇವತ್ತು ನೈಟ್ 12 ಗಂಟೆಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವನಿಗೂ ಖುಷಿ ಆಗುತ್ತೆ. ಕೇಕೆಲ್ಲ ಒಂದು ತೊಗೊಬಂದೆ ನಾನು ಕಾಲೇಜಿಂದ ಬರ್ಬೇಕಾದ್ರೆ. ಹಾಗೆ ಅವನಿಗೋಸ್ಕರ ಏನಾರ ಒಂದು ಚಿಕ್ಕ ಗಿಫ್ಟ್ ಕೊಡೋಣ ಅಂತೇಳಿ ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಗಿಫ್ಟು, ಚಿಕ್ಕ ಗಿಫ್ಟ್ ತೊಗೊಬಂದಿದ್ದೀನಿ. ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ತೊಗೊಬಂದಿದ್ದೀನಿ. ಅವನಿಗೆ ಏನನ್ಸುತ್ತೆ ನನಗೆ ಗೊತ್ತಿಲ್ಲ. ಏನು ಗಿಫ್ಟ್ ಅಂತ ಹೇಳಿದರೆ ಶರ್ಟ್ ತೊಗೊಬಂದಿದ್ದೀನಿ ಅಷ್ಟೇ, ದೊಡ್ಡ ಗಿಫ್ಟ್ ಏನಲ್ಲ ಅದು. ಮತ್ತು ನನಗೆ ಮಾತ್ರ ದೊಡ್ಡ ಗಿಫ್ಟ್, ಯಾಕಂದರೆ ನಾನು ಇದೇ ಫಸ್ಟ್ ವರ್ಷ ಅವನಿಗೆ ನಾನು ಗಿಫ್ಟ್ ಅಂತ ಕೊಡಿಸ್ತಾ ಇರೋದು. ಬನ್ನಿ, ನಾನು ತಂದಿರೋ ಶರ್ಟ್ ಹೇಗಿದೆ ಅಂತ ತೋರಿಸ್ತೀನಿ. ಗೈಸ್, ಅವನಿಗೋಸ್ಕರ ಈ ಶರ್ಟು ಮತ್ತು ಒಂದು ಬ್ಯಾಗಿ ಟೀ ಶರ್ಟ್ ತೊಗೊಬಂದಿದ್ದೀನಿ. ನೋಡೋಣ ಅವ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಮೌಂಟ್ ಕೊಟ್ಟು, ನನ್ನ ಹತ್ರ ಇರೋ ಅಷ್ಟು ಅಮೌಂಟ್ ಕೊಟ್ಬಿಟ್ಟು ನಾನು ತಂದಿದ್ದೀನಿ. ನೋಡೋಣ ಅವನಿಗೆ ಹೇಗೆ ಅನಿಸುತ್ತೆ, ಏನಂತ, ನನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಅಮ್ಮನ ಕೇಳೋಣ ಬನ್ನಿ ಶರ್ಟ್ ಹೇಗಿದೆ ಅಂತ. ಅಮ್ಮ ಆಯ್ ಮೇಡಮ್ಮ, ಹೆಂಗಿದ್ದೆಮ್ಮ ಶರ್ಟು?
ಆಯ್ತು. ಸೂಪರ್ ಆಯ್ತು.
ಚೆನ್ನಾಗೈತಂತೆ. ನೋಡೋಣ, ಆಮೇಲೆ ಹೇಳ್ಬೇಡ ನೀನು ಅವನಿಗೆ ನಾನು ತೊಗೊಬಂದಿದ್ದೀನಿ ಅಂತ. ನಮ್ಮಮ್ಮರೇ ಯಾರೂ ಎದ್ದಿರಲ್ಲ 12 ಗಂಟೇಲಿ, ನಾನು ಒಬ್ಬಳೇ ಎದ್ದೇಳೋದು. ಎದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತೀನಿ, ಬೆಳಗ್ಗೆ ಎದ್ಬಿಟ್ಟು ಶರ್ಟ್ ಕೊಡ್ತೀನಿ. ನಮ್ಮಮ್ಮ ಆಮೇಲೆ ಹೋದ ಸಲ ನನ್ನ ಬರ್ಡೇಲಿ, ಹೋದ ಶುಕ್ರವಾರ ನಂದು ಹೋದ ವೀಕಿತ್ತು 15th ನನ್ನ ಬರ್ಡೇಲಿ.
ನಿಮ್ಮ ಅವ್ವನ ಫೋನೇ.
ಆವಾಗ ನಮ್ಮ ಅಮ್ಮನಿಗೆ ಹೇಳಿದ್ನಂತೆ, ಅಮ್ಮ 12 ಗಂಟೆಗೆ ಎಬ್ರಿಸಮ್ಮ ಅಂತ. ನಮ್ಮಮ್ಮ ನಿದ್ದೆ ಬಂದು ಹಂಗೆ ಮಲಗಿದ್ದಾರೆ, ಎಬ್ರಿಸಿಲ್ಲ ನಮ್ಮಮ್ಮ ಅವನ್ನ. ಪಾಪ ಅವನಿಗೆ 3 ಗಂಟೆಲಿ ಏನೋ ಎಚ್ಚರಿಕೆ ಆಯ್ತಂತೆ. ಆವಾಗಲೇ ಬಂದ್ಬಿಟ್ಟು ನನಗೆ 3 ಗಂಟೆಲಿ ಎಬ್ರಿಸ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ. ಆದರೆ ಅವನಿಗೆ ನಾನಿವತ್ತು 12 ಗಂಟೆ ಕರೆಕ್ಟಾಗಿ 12 ಗಂಟೆಗೆ ಕೇಕ್ ಕಟ್ ಮಾಡಿಸ್ತೀನಿ. ಒಂದು 2 ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು, it's okay. ನಮ್ಮಮ್ಮ ಎದ್ದಿರಲ್ಲ ಅನ್ಕೋತೀನಿ, ಎದ್ದರೆ ನೋಡೋಣ. ಗೈಸ್, ಇವಾಗ ಇಲ್ಲಿ ಕೇಕ್ ಎಲ್ಲ ರೆಡಿ ಮಾಡಿದ್ದೀನಿ. 12 ಗಂಟೆ ಆಯಿತು. ಅವನಿನ್ನ ಫೋನ್ ನೋಡ್ತಾ ಇದ್ದಾನೆ. ಬನ್ನಿ. Happy birthday, happy birthday.
Thank you.
ಬಾ. Happy birthday. ಗೈಸನ್ನು ಎದ್ದಿದ್ದಾನೆ ಅಂದ್ಕೊಂಡು ಹೋದರೆ ಫೋನ್ ನೋಡ್ತಾನೆ, ಫೋನ್ ನೋಡ್ತಾ ಹಂಗೆ ಮಲಗೋನೆ. ವಿಡಿಯೋನು ನಾನೇ ಮಾಡ್ತಾ ಇದ್ದೀನಿ.
ಇಲ್ಲಿ happy birthday to you, happy birthday to you, happy birthday to you ಗುಂಡ, happy birthday to you. ವಯಸ್ಸಿಗೆ ಕೇಕ್ ಎಲ್ಲ ಕಟ್ ಮಾಡಾಯಿತು. ಸಖತ್ತು ನಿದ್ದೆ ಬರ್ತದೆ ನನಗೆ. ಇಷ್ಟ ಗಂಟೆ ನಿದ್ದೆ ತಡ್ಕೊಂಡು ಸುಮ್ಮನೆ ಇದ್ದೆ. ಕೇಕ್ ಕಟ್ ಮಾಡಿಸ್ಲೇಬೇಕು ಅಂತ ನಿದ್ದೆ ತಡ್ಕೊಂಡಿದ್ದೆ ಇಷ್ಟ ಅಂತ ಕೇಕ್ ಕಟ್ ಮಾಡಿಸಾಯಿತು. ಈಗ ಮಲ್ಕೊಬಿಟ್ರೆ ಬೆಳಗ್ಗೆ ಕಾಲೇಜಿಗೆ ಹೋಗ್ಬೇಕು, ಎದ್ದೇಳಬೇಕು. ಇವಾಗ ಮಲ್ಕೋಬೇಕು, ಬೆಳಗ್ಗೆ ಸಿಗ್ತೀನಿ. ಈಗ ನನ್ನ ತಮ್ಮ ಕೊಡ್ತಾಯಿದ್ದೀನಿ ನನ್ನ ಗಿಫ್ಟು. ನೋಡಿ ಹೆಂಗೈತೆ ತೆಗೆದು ನೋಡೋಣ, ಏನಂತಾನೆ ಗೊತ್ತಿಲ್ಲ.
ಚೆನ್ನಾಗ, thank you.
Guys, ಕೊಟ್ಟಿದ್ದೀನಿ, ಚೆನ್ನಾಗೈತೆ ಅಂತ ಹೇಳ್ದ. ಈಗ ನಾನು ಕಾಲೇಜಿಗೆ ರೆಡಿ ಆಗಿದ್ದೀನಿ, ಕಾಲೇಜಿಗೆ ಹೋಗ್ತಾಯಿದ್ದೀನಿ. ಬನ್ನಿ ಕಾಲೇಜಿಗೆ ಹೋಗೋಣ. ಈಗ ಜಸ್ಟು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದೆ. ಕಾಲೇಜಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅದು ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇವತ್ತು ಒಂದು ಕ್ಲಾಸು ಫ್ರೀ ಇರಲಿಲ್ಲ, ಎಲ್ಲ ಕ್ಲಾಸಸ್ ಇತ್ತು. ಹಾಗಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಕಾಲೇಜ್ ಬಿಟ್ಟ ಮೇಲೆ ಬರ್ಬೇಕಾದ್ರೆ ನಮ್ಮ ಕಾಲೇಜಲ್ಲಿ ಅಂದರೆ ಪ್ರೈಮರಿ ಮಕ್ಕಳು, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳು ಆಯಿ ಗಣಪತಿ ಹಬ್ಬ ಇರೋದ್ರಿಂದ ಸ್ಕೂಲಲ್ಲಿ ಗಣಪತಿ ಮಾಡೋಕ್ಕೆ ಹೇಳಿದರು. ಅಲ್ಲೇ ಕಾಂಪಿಟೇಷನ್ ಇತ್ತು. ಚಿಕ್ಕ ಚಿಕ್ಕ ಮಕ್ಕಳು ಚಿಕ್ಕ ಚಿಕ್ಕ ಗಣಪತಿಗಳು ಮಾಡಿದರು. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಒಬ್ಬರೊಬ್ರು ಅಷ್ಟು ಚೆನ್ನಾಗಿ ಮಾಡಿದರು. ಆ ವಿಡಿಯೋನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನಾನು, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಇಲ್ಲ
ಮಾಡಿಸ್ಕೊಟ್ಟಿರೋದು ಎಲ್ಲರೂ ಅವರೇ ಮಾಡಿರೋದು.
ಅಯ್ಯೋ ಸಾರಿ ಕಣ. ಹಾಂ, ಮತ್ತು ಏನಂದರೆ ನಮ್ಮಮ್ಮ ಏನೋ ತೊಗೊಬಂದಿದ್ದಾರೆ ನಮ್ಮಮ್ಮಗೋಸ್ಕರ. ತುಂಬ ದಿವಸದಿಂದ ಅನ್ಕೋತಿದ್ರು ನಮ್ಮಮ್ಮ ತಗೊಬೇಕು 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 ಅಂತ. ಇವತ್ತು ತಗೊಬಂದಿದ್ದಾರೆ ಫೈನಲಿ. ನಮ್ಮಮ್ಮಂದು ನೆಕ್ಸ್ಟ್ ಮಂತ್ ಆ್ಯನಿವರ್ಸರಿ ಇದೆ. ಆ್ಯನಿವರ್ಸರಿ 5 ಮತ್ತು 6ಕ್ಕೆ ನಮ್ಮಮ್ಮಂದು. ಆವಾಗ ನಮ್ಮಪ್ಪ ಸೀರೆ ತಗೊಡ್ತಾರೆ ಅಂತ ಹೇಳಿದರು. ಅದಕ್ಕೆ ನಮ್ಮಮ್ಮ ಸೀರೆ ಬೇಡ, ಅದ್ರ ಬದಲು ಅದಕ್ಕೆ ಎಷ್ಟು ಕೊಟ್ಟು ದುಡ್ಡು ತಗೊಡ್ತಿದ್ದೆ ಅಷ್ಟೇ ದುಡ್ಡು ಕೊಡು ಅಂತ ಹೇಳಿ ಇಸ್ಕೊಂಡು ನಮ್ಮಮ್ಮನ ಹತ್ರ ಇರೋ ಅಮೌಂಟ್ನ ಹಾಕಿ ತಗೊಬಂದಿದ್ದಾರೆ. ಏನಂತ ತೋರಿಸ್ತೀನಿ ಬನ್ನಿ. ಬನ್ನಿ ಗೈಸ್, ಏನಂತ ತೋರಿಸ್ತೀನಿ. ಅಮ್ಮ ತೋರ್ಸಮ್ಮ. ನೋಡಿ ಗೈಸ್, ಇದೆ ಓಲೆ. ಈ ಥರದ ಓಲೆ ತಗೋಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಿತ್ತು. ಏನಮ್ಮ, ಹಾಂ ಹೆಂಗೆ ಅನಿಸ್ತೈತೆ? ಖುಷಿ ಗೈಸ್. ನಿನ್ನೆ ಎಲ್ಲ ರಾತ್ರಿ ಎಲ್ಲ ನಮ್ಮ ಅಪ್ಪಗೆ ರೀ 5,000 5,000 5,000 ಕೊಡಿ ಅಂತ ಕೇಳ್ತಿತ್ತು ರಾತ್ರಿ ಎಲ್ಲ. 5,000 ಕೊಟ್ಟಿಲ್ಲ ನಮ್ಮಪ್ಪ, 3,000 ರೂಪಾಯಿ ಕೊಟ್ಟೈತೆ. ಇನ್ನು ಮಿಕ್ಕಿದ್ದನ್ನು ನಮ್ಮಮ್ಮ ಚೀಟಿ ಹಾಕಿದ್ರು ಒಡವೆದು, ಅದ್ರ ಮೇಲೆ ಕೊಟ್ಬಿಟ್ಟು 3,000 ಎಷ್ಟಮ್ಮ, ಎಷ್ಟು ಕೊಡಬೇಕಿತ್ತಮ್ಮ?
6,000.
6,000 ಏನೋ ಕೊಡಬೇಕಿತ್ತು ಒಡವೆ ಚೀಟಿ ಮೇಲೆ. ನಮ್ಮಪ್ಪ 3,000 ಕೊಟ್ಟವ್ರು, ಇನ್ನು 3,000 ರೂಪಾಯಿ ನಮ್ಮಮ್ಮನೇ ಹಾಕಿ ತೊಗೊಬಂದಿದ್ದಾರೆ. ಫೈನಲಿ ತುಂಬ ದಿವಸದಿಂದ ಅನ್ಕೋತಿದ್ರು ನಮ್ಮಮ್ಮ ಎಲ್ಲರ ಕಿವಿಲೂ ನೋಡಿ ಈ ಥರದ್ದು ಓಲೆ ತೊಗೋಬೇಕು ಓಲೆ ತೊಗೊಬೇಕು ಅಂತೇಳಿ ತೊಗೊಬಂದಿದ್ದಾರೆ ನಮ್ಮಮ್ಮ. ಚೆನ್ನಾಗಿದೆ ನೋಡಿ ಗೈಸ್, ಡಿಸೈನ್ ಚೆನ್ನಾಗಿದೆಯಾ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗೈಸ್. ಎಷ್ಟು ಗ್ರಾಮ್ ಐತಮ್ಮ?
4.5.
4.5 ಗ್ರಾಮ್ ಐತಂತೆ. ತಗೋ ಹಾಕೋ. ಬನ್ನಿ ಗೈಸ್ ನೋಡೋಣ ನಮ್ಮ ಕಿವಿಗೆ ಹೆಂಗೆ ಕಾಣಿಸುತ್ತೆ ಅಂತ. ನಾನು ಹಾಕೋಬೋದಾದರೆ ನಂಗೆ ಇಷ್ಟ ಇಲ್ಲ, ಆ ಥರ ಮುತ್ತಿಗೆ ಥರ ಕಾಣಿಸ್ತೀನಿ ನನಗೆ.
ಮುತ್ಕಿ ಥರ ಕಾಣ್ತೀಯ. ಹಂಗಂತ ಇವತ್ತು ಹಂಗಂತ ಅಮ್ಮಗೊಂದು ಸೀರೆ ತಗೊಟ್ಟು ಬಂದೆ ಇವತ್ತು.
ನೋಡಿ ಗೈಸ್, ನಮ್ಮ ಅಜ್ಜಿಗೊಂದು ಸೀರೆ ತಗೊಟ್ಟು ಬಂತಂತೆ. ಕರ್ಕೊಂಬರೋದಲ್ವ ಅಜ್ಜಿಯ? ನನಗೆ ಈ ಓಲೆ ನಾನು ಹಾಕಿದ್ದೀನಲ್ಲ, ನನಗೆ ಈ ಓಲೆನೇ ಅಷ್ಟು ಇಷ್ಟ ಆಗ್ತಿಲ್ಲ. ಚೇಂಜ್ ಮಾಡ್ಕೋಬೇಕು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಅವಾಗೆಲ್ಲ ಈ ಥರದ್ದು ತಗೋಬೇಕಿತ್ತು, ಅವಾಗೆಲ್ಲ ತಗೊಂಡಿದ್ವಿ ಈ ಥರದ್ದೇ. ಆದರೆ ನನಗೆ ಈ ಥರ ಇವಾಗ ಫುಲ್ಲು ಗೋಲ್ಡಲ್ಲಿ ಒಂದು ಸ್ಟೋನ್, ವೈಟ್ ಸ್ಟೋನ್ ಬರುತ್ತಲ್ಲ ಮಧ್ಯೆ, ಆ ಥರ ತಗೋಬೇಕು ಅಂತ ಆಸೆ. ಆದರೆ ಇವು ನಾವು ಮುರ್ಸೋಕೆ ಹೋದರೆ ಫುಲ್ ಒಳ್ಳೆಲ್ಲ ತೆಗೆದ್ರೆ ಏನೂ ಸಿಗಲ್ಲ ನೋಡೋಣ. ಆದರೆ ನಾನು ಚಿಕ್ಕ ಒಂದು ಜೊತೆ ಒಳ್ಳೆ ತಗೋತಿದ್ದೆ. ನೋಡಿ ಗೈಸ್, ನಮ್ಮ ಇಲ್ಲಮ್ಮ ಚೆನ್ನಾಗಿ ಕಾಣಿಸ್ತಿದೆ ಗೈಸ್. ಇನ್ನೊಂದು ಕಿವಿಗೆ ಹಾಕೊಳ್ಳುತ್ತೆ ತಡೀರಿ ತೋರಿಸ್ತೀನಿ. ನನ್ನ ತಮ್ಮ ಇಲ್ಲ, ಮತ್ತು ನನ್ನ ತಮ್ಮಗೆ ನಮ್ಮಮ್ಮ ಬರ್ಡೇ ಗಿಫ್ಟ್ ಅಂತ ಏನು ಕೊಡ್ಸೋರೆ ಗೊತ್ತಾ? ಬೆಳ್ಳಿ ಚೈನ್ ಕೊಡ್ಸೋರೆ. ನನ್ನ ಬರ್ಡೇಗೆ ನಮ್ಮಮ್ಮ ಏನು ಕೊಡ್ಸಿಲ್ಲ ನನಗೆ, ಏನು ಕೊಡ್ಸಿಲ್ಲ ಅಮ್ಮ. ನಿಜ ಹೇಳಮ್ಮ, ನನ್ನ ಬರ್ಡೇಗೆ ಏನು ಕೊಡಿಸ್ತಮ್ಮ?
ಬಟ್ಟೆ ತಗೊಳಕ್ ದುಡ್ಡು ಕೊಟ್ಟಿಲ್ವಾ?
ಬಟ್ಟೆ ನಿಂಗೆ ಕೊಟ್ಟಿಲ್ಲ ನಮ್ಮಮ್ಮ, ಬಟ್ಟೆಗೂ ದುಡ್ಡು ಕೊಟ್ಟಿಲ್ಲ. ನನ್ನ ತಮ್ಮ ಕೊಟ್ಟಿದ್ದು ದುಡ್ಡ ಬರ್ಡೇಗೆ 2,000 ರೂಪಾಯಿ ಬಟ್ಟೆಗೆ ಅವ್ನು ಕೊಟ್ಟಿದ್ದು.
2,000 ರೂಪಾಯಿ ಕೊಟ್ಟಿಲ್ವಾ?
ಗಿಫ್ಟ್ ಅಂತ ನನಗೆ ಏನು ಕೊಡ್ಸಿಲ್ಲ ನಮ್ಮಮ್ಮ. ಅವ್ನು ಬರ್ಡೇ ಗಿಫ್ಟ್ ಅಂತ ಏನು ಕೊಡ್ಸಿಲ್ಲ. ನನ್ನ ತಮ್ಮಗೆ ಬೆಳ್ಳಿ ಚೈನ್ ಕೊಡ್ಸೈತೆ.
ಯಾವ್ದಕ್ಕ ನೀವು ಸೀರೆ ಕೊಡ್ಸಿದ್ನಿ, 3 ಜೊತೆ ಬಟ್ಟೆ
ಅವ್ನು ಬಂದಮೇಲೆ, ಅವ್ನು ಇಲ್ಲೇ ಎಲ್ಲ ಹೋಗಿದ್ದಾನೆ, ಅವ್ನು ಬಂದಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಚೈನ್ ಅಂತ. ಅವನು ಅದರಲ್ಲಿ ಆ ಥರದ್ರಲ್ಲಿ ಚಿನ್ನು ತೊಗೊಬೇಕು ಅಂತ, ಆದರೆ ಅಷ್ಟು ಚಿನ್ನು ತಗೊಳ್ಳೋ ಅಷ್ಟು ದುಡ್ಡಿಲ್ಲ ಇವಾಗ, ಅದಕ್ಕೆ ಬೆಳ್ಳಿ ತಕ್ಕೊಟ್ಟೈತೆ. ಹಾಕೊಳ್ಳಮ್ಮ ಬೇಗ ಬೇಗ.
ಎಷ್ಟು ಗೊತ್ತಾ? 5,000 ಅಂತ ಕೊಟ್ಟಿರೋದು.
5,500 ರೂಪಾಯಿ ಕೊಟ್ಟು ತಕ್ಕೊಟ್ಟೈತೆ. ನಮಗೂ ಟೈಮ್ ಬರುತ್ತೆ ಚಿನ್ನು ತಗೊಳಕ್ಕೆ, ಅವಾಗ ತಗೊಳ್ಳೋಣ.
ಗೊತ್ತಾ ಅಂಡೆ?
ಓ ನೋಡಿ ಕರೆಕ್ಟಾಗಿ ಹಾಕೊಳ್ಳಮ್ಮ.
ಅಂಡೆ ನೋಡಿ ಸೂಪರಾಗಿ.
ಎಲ್ಲಿ ಬಿಡು, ಎಲ್ಲಿ? ನೋಡಿ ಗೈಸ್, ತಿರ್ಗು. ತಿರುಗಿ ಕಡೆ ಚೆನ್ನಾಗಿ ಕಾಣಿಸ್ತಿದ್ದಾವೆ ಬಿಡು. ಜುಮ್ಕಿ ಥರ ತಂದಿರೋ ನಾನು ಹಾಕೋತಿದ್ದೆ.
ಜುಮ್ಕಿ ನಂಗೆ ಇಷ್ಟ ಇಲ್ಲ,
ನೋಡಿ ಗೈಸ್, ನನ್ನವು ಜುಮ್ಕಿ ಇದ್ದಾವೆ.
ನಂಗೆ ಇಷ್ಟ ಆಗಲ್ಲ ಜುಮ್ಕಿ.
ಇವೇ ಇಷ್ಟ ಅಂತೆ, ಹೋಗ್ಲಿ ಬಿಡಿ, ನಮ್ಮಮ್ಮ ಆಸೆ ಪಟ್ಟು ತಗೊಬಂದಿದ್ದೆ, ಹಾಕೊಳ್ಳಿ. ಅದು ನಿನ್ನೆ ನಾನು ಶರ್ಟ್ ತೊಗೊಬಂದೆ, ಅದು ನನ್ನ ತಮ್ಮಗೆ ಒಂದು ಶರ್ಟ್ ಇಷ್ಟ ಆಗ್ತಿಲ್ವಂತೆ, ಟೀ ಶರ್ಟ್ ಹಾಕೊಂಡಿದ್ದಾನೆ ಇವತ್ತು. ಅವ್ನು ತಂದಿರೋ ಬಟ್ಟೆನ ಬಿಟ್ಬಿಟ್ಟು ನಾನು ತಂದಿರೋ ಟೀ ಶರ್ಟ್ ಹಾಕೊಂಡಿದ್ದಾನೆ. ಆದರೆ ಅವನಿಗೆ ಶರ್ಟ್ ಸ್ವಲ್ಪ ಗುಡ್ಡಾಗ್ತಿದೆ ಮತ್ತು ಅವನಿಗೆ ಕಲರ್ ಇಷ್ಟ ಆಗಲಿಲ್ವಂತೆ. ಬೆಳಗ್ಗೆ ಚೆನ್ನಾಗೈತೆ ಅಂತ ಹೇಳ್ದ. ಇವಾಗ ಬೇರೆ ತೊಗೋತೀನಿ ಅಂತ ಹೇಳ್ಬಿಟ್ಟು ಎಕ್ಸ್ಚೇಂಜ್ ಮಾಡ್ಕೊಬರೋಣ ಅಂತ ಹೋಗ್ತಾಯಿದ್ದೀವಿ. ಬನ್ನಿ ಎಕ್ಸ್ಚೇಂಜ್ ಮಾಡ್ಕೊಬರೋಣ ಹೋಗಿ. ಗೈಸ್, ಇಲ್ಲಿ ಎಲ್ಲೂ ಪಾರ್ಕಿಂಗ್ ಜಾಗ ಇಲ್ಲ ಅಂದ್ಬಿಟ್ಟು ನನ್ನ ತಮ್ಮ ಅಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಬರ್ತಾ ಇದ್ದಾನೆ ಈಗ. ಬನ್ನಿ ಹೋಗೋಣ ಅಂಗಡಿ.
ಶರ್ಟೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡಾದ್ಮೇಲೆ ಅಲ್ಲೇ ಗುಂಡಣ್ಣ ಬೇಕ್ರಿಲಿ ಪಪ್ಸು ಮತ್ತು ಹನಿ ಕೇಕ್ ಕೊಡಿಸು ಅಂತ ನನ್ನ ತಮ್ಮ ಕೊಡಿಸ್ತಾ.
ಗೈಸ್, ನನ್ನ ತಮ್ಮ ಕಾರ್ ಇಲ್ಲೇ ಹಾಕಿದ್ದೀನಿ ಇಲ್ಲೇ ಹಾಕಿದ್ದೀನಿ ಬಾಬಾ ಅಂದ್ಬಿಟ್ಟು ಎಷ್ಟು ದೂರ ನಡೆಸ್ತಾ ಗೈಸ್. ಇಲ್ಲೈತೆ ಒಂದು ಕಾರ್. ಅಯ್ಯಪ್ಪ, ಸಾಕಾಗೋಯ್ತು
ಅಯ್ಯಪ್ಪ, ಸಾಕಾಗೋಯ್ತು.
ಗೈಸ್. ಇಲ್ಲೇ ಇಲ್ಲೇ ಅಂತ ಹೇಳಿ ಇಷ್ಟು ದೂರ ತಗೊಬಂದು ಕರ್ಕೊಂಡು ನಡ್ಸ್ಕೊಂಬಂದವನೇ ಗೈಸ್. ಅಲ್ಲೆಲ್ಲೂ ಫುಲ್ಲು ಪಾರ್ಕಿಂಗ್ಗೆ ಜಾಗ ಇರಲಿಲ್ಲ, ಅದಕ್ಕೆ ಇಲ್ಲ ಹಾಕಿದ್ದ. ಶರ್ಟ್ ತಗೊಂಡ ಫೈನಲಿ. ನಾನು ಕೊಟ್ಟಿದ್ದ ಶರ್ಟ್ನ ಎಕ್ಸ್ಚೇಂಜ್ ಮಾಡ್ಕೊಂಡವನೆ. ಅವ್ನು ದುಡ್ಡಲ್ಲಿ ತೊಗೊಂಬಂದಿದ್ದ ಬರ್ಡೇಗೆ ಅಂತ. ಅವ್ನು ತಂದಿರೋ ಶರ್ಟ್ ಅವನಿಗೆ ಇಷ್ಟ ಆಗ್ತಾಯಿಲ್ವಂತೆ, ಅದಕ್ಕೆ ಅದನ್ನು ಚೇಂಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ ಇವಾಗ. ನೋಡೋಣ, ಅವ್ನ ಬಟ್ಟೆ ತಂದು ಆ ಶರ್ಟ್ ತಂದು ಒಂದು ವಾರ ಆಯಿತು. ಅವ್ರು ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ ಏನು ಗೊತ್ತಿಲ್ಲ, ನೋಡೋಣ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ ಏನಂತ. ಬನ್ನಿ ಹೋಗೋಣ. ಗೈಸ್, ತಗೊಬಂದಿದ್ದಾನಲ್ಲ ಬಟ್ಟೆ ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ, ವಾಪಸ್ ಹೋಗ್ತಾ ಇದೀವಿ ಮನೆಗೆ. ಬನ್ನಿ ಹೋಗೋಣ. ತಮ್ಮ ಚಿಕನ್ ತಂದು ಕೊಟ್ಟಿದ್ದ, ಚಿಕನ್ ಮಾಡಿ ಅಂತ ಗ್ರೇವಿ ಮಾಡಿದ್ದೀನಿ. ಇವಾಗ ಇಲ್ಲಿ ಬಿರಿಯಾನಿ ಆಗ್ತಿದೆ, ಬಿರಿಯಾನಿ ಆಗ್ತಿದೆ, ಇಲ್ಲಿ ಗ್ರೇವಿ ಆಗಿದೆ.
ಇದಕ್ಕೊಂದಿಷ್ಟು ನೀರು ಹಾಕಿ ಒರ್ಸೋದಲ್ವ, ಅದೇನದು ಬಿರಿಯಾನಿ
ಅಷ್ಟೇ ಆಯಿತು, ಊಟ ಮಾಡಿ ಮಲ್ಕೊಳ್ಳೋದು.
ಮಕ್ಕೆ ಬಿಡು, ಊಟ ಮಾಡ್ಬಿಟ್ಟು ಮಕ್ಕೆ ಬಿಡು.
ನಮ್ಮಮ್ಮ ಏನಂದರೆ ಒಂದು ಈರುಳ್ಳಿ ಸಹ ಕುಯ್ಕೊಟ್ಟಿಲ್ಲ, ಒಂದು ಈರುಳ್ಳಿ ಸಹ ಕುಯ್ಕೊಟ್ಟಿಲ್ಲ.
ಹೆಣ್ಮಕ್ಳಲ್ವಾ ಮಾಡ್ಲಿ.
ಅವ್ರ ಫ್ರೆಂಡ್ ಮನೆಗೆ ಹೋಗಿ ಇವಾಗ ಬಂದೈತಿ.
ಎಸ್.
ಇಂಥವರಿಗೆಲ್ಲ ಏನು ಹೇಳೋದು ನಾನು.
ನನ್ನ ತಮ್ಮನಂತೂ ಮನೆಗೆ ಕರ್ಸೋ ಹೊತ್ತಿಗೆ ನಮಗಂತೂ ಫುಲ್ ಸುಸ್ತಾಗೋಗ್ಬಿಡ್ತು. ಯಾಕಂತ ಹೇಳಿದರೆ ಅವ್ನ ಫ್ರೆಂಡ್ಸ್ ಕಾಲ್ ಮಾಡಿದ್ರು ಅಂತ ಹೋಗಿದ್ದ ಸಿಟಿಗೆ. ಒಂದು 2-3 ಸಲ ಕಾಲ್ ಮಾಡಿದ್ರು ಪಿಕ್ ಮಾಡಲಿಲ್ಲ. ತುಂಬ ಸಿಟ್ಟು ಬಂದಿತ್ತು ನಮ್ಮಮ್ಮ ಬೈಯಷ್ಟು ಸಿಟ್ಟು ಬಂದಿತ್ತು ನಮ್ಮಮ್ಮಗೆ. ಬರ್ಡೇ ಅಂತ ಬೈಬಾರ್ದು ಅಂತ ಸುಮ್ಮನೆ ಆಯಿತು. ಫೈನಲಿ ಒಂದು 9:30 ಹಂಗೆ ಮನೆಗೆ ಬಂದ ಆಮೇಲೆ ಕೇಕ್ ಎಲ್ಲ ಕಟ್ ಮಾಡಿಸಿದ್ವಿ. ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಬಂದರು ಕೇಕ್ ಕಟ್ ಮಾಡ್ಸೋಕ್ಕೆ. ಅವರು ಕೇಕ್ ಕಟ್ ಮಾಡಿಸಿ ಊಟ ಮಾಡ್ಕೊಂಡು ಅವ್ರ ಮನೆಗೆ ಹೊರಟ್ರು. ಅವ್ರು ಹೊರಟ್ಮೇಲೆ ನಾವು ಊಟ ಮಾಡಿ ಮಲ್ಕೊಳ್ಳೋತ್ತಿಗೆ 10:30 11 ಗಂಟೆ ಆಯಿತು. ನನ್ನ ತಮ್ಮನ ಬರ್ಡೇ ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Please subscribe to my YouTube channel. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.